ಡ್ರೋನ್ ಪ್ರತಾಪ್ ಕೆನ್ನೆಗೆ ಎರಡು ಹೊಡೆದಿದ್ದಾರೆ ಅವರ ತಂದೆ ಅಂತಲೇ ಹೇಳ್ಬೋದು. ಹಾಗಾದ್ರೆ ಯಾಕಾಗಿ ಹೊಡೆದಿದ್ದಾರೆ, ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರ ಡ್ರೋನ್ ಪ್ರತಾಪ್ ತಂದೆ ಮನೆಗೆ ಬಂದಿದ್ದಾರೆ. ಇನ್ನು ಮನೆಗೆ ಬಂದಿದ್ದ ತಕ್ಷಣ ಮೊದಲು ಮಾಡಿದ ಕೆಲಸ ಡ್ರೋನ್ ಪ್ರತಾಪ್ಗೆ ಫಾಸ್ ಮಾಡಿರ್ತಾರೆ. ಈ ಫಾಸ್ ಮಾಡಿದ ತಕ್ಷಣ ಬಂದಿದೆ ಈ ಎರಡು ಕೆನ್ನೆಗೆ ಬಾರಿಸ್ತಾರೆ. ಬಾರಿಸಿದ ತಕ್ಷಣ ಜೋರಾಗಿ ಅಳ್ತಾ ಇರ್ತಾನೆ ಪ್ರತಾಪ್. ಆಗ ಅವ್ರ ತಂದೆ ಹೇಳ್ತಾರೆ, ನಿಂಗೆ ಅಳೋದು ಬಿಟ್ಟು ಇನ್ನೇನಾದ್ರು ಕಲ್ತಿದ್ಯಾ? ಇನ್ನೇನು ಕಲೀಲಿಲ್ಲ ಕೂಡ. ಈ ಅಳುವೇ ನಿನ್ನ ಧೈರ್ಯ ಕೆಡಿಸಿರೋದು. ಈ ಧೈರ್ಯ ಕೆಟ್ಟೆ ನಿನಗೆ ಎಲ್ಲರೂ ಕೂಡ ಎದುರಿಸ್ತಾ ಇರೋದು. ಈ ಮನೆಯೊಳಗೂ ಕೂಡ ಅದೇ ಆಯಿತು, ಮನೆ ಹೊರಗೂ ಕೂಡ ಅದೇ ಆಯಿತು. ನಿನ್ನ ಜೀವನ ಎಲ್ಲ ಬರೀ ಎದುರ್ಕೊಂಡು ಇರೋದೇ ಆಗೋದಲ್ಲ ಜೀವನ. ಸಾಕು, ಇನ್ನು ಇಲ್ಲಿಂದ ಇನ್ನೇನು ಬೇಕಾಗಿಲ್ಲ. ಬಿಗ್ ಬಾಸಿಂದ ನೀನು ಗೆದ್ದು ಬಂದುಬಿಟ್ರೆ ಸಾಕು. ಇಲ್ಲಿ ಬಿಗ್ ಬಾಸ್ ಗೆಲ್ಲಿಲ್ಲ ಅಂದ್ರೂ ಕೂಡ ಇಷ್ಟು ವಾರ ನೀನು ಬಿಗ್ ಬಾಸಲ್ಲಿ ಇದ್ದೇನೆ ಹೆಮ್ಮೆಯಿಂದ ಹೇಳ್ಕೊಳ್ತಿರ್ತೀನಿ. ಈಗ ಒಳ್ಳೆ ಹೆಸರು ಸಂಪಾದನೆ ಮಾಡಿದ್ಯಾ, ಹೊರಗಡೆ ನೀನು ಯೋಚನೆಯೂ ಕೂಡ ಮಾಡೋಕ್ಕಾಗದಿರೋಷ್ಟು ಒಳ್ಳೆ ಹೆಸರುಗಳು ಸಿಕ್ಕಿದೆ. ಸಾಕು, ಇಷ್ಟು ಹೆಸರಿಟ್ಕೊಂಡು ಆರಾಮಾಗಿ ಊರ್ಲಿ ಬಂದು ಇನ್ನು ನೆಮ್ಮದಿಯಾಗಿ ಜಮೀನು ಮಾಡ್ಕೊಂಡು ಹೋಗೋದನ್ನು ಕಲಿ. ಮಾಡಿಟ್ಟಿರೋ ಜಮೀನನ್ನ ಸರಿಯಾಗಿ ನೋಡ್ಕೋ ಸಾಕು. ನೀನು ಏನು ದುಡಿತೀಯೋ ಅದಕ್ಕೆ 100 ಪಟ್ಟಿಲ್ ದುಡಿಬೋದು. ಬೀದಿಲಿ ಹೋಗೋರ್ ಕೈಲೆಲ್ಲ ಒಂದೊಂದು ಮಾತು ಅನ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ ನೀನು ಇನ್ನು ಮುಂದೆ ಅಂತ ಹೇಳಿ ಸಾಕಷ್ಟು ಧೈರ್ಯವನ್ನು ತುಂಬಿದ್ದಾರೆ. ಅಷ್ಟೇ ಅಲ್ಲ, ಈಗ ನೀನು ವಾಪಸ್ ಬರ್ತಿದ್ದಂಗೆ ಮೊದಲು ಬೆಂಗಳೂರು ಖಾಲಿ ಮಾಡಿ ಹಳ್ಳಿಗೆ ಶಿಫ್ಟ್ ಆಗೋದ್ರ ಕಡೆ ಗಮನ ಇಡಬೇಕು, ಇಲ್ಲ ಅಂತಂದರೆ ಮಾತ್ರ ಸರಿ ಇರೋದಿಲ್ಲ ಅಂತಲೂ ಕೂಡ ಎಚ್ಚರಿಸ್ತಿದ್ದಾರೆ ಡ್ರೋನ್ ಪ್ರತಾಪ್ ಅವರ ತಂದೆ ಅಂತಲೇ ಹೇಳ್ಬೋದು.